ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ್ ಗುರೂಜಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನೋಡಿ, ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಹಣಕಾಸಿನ ಹೇರಳವಾದಂತಹ ಗೊಂದಲಮಯ ವಾತಾವರಣವನ್ನು ಉಂಟು ಮಾಡುತ್ತೆ. ಏನಕ್ಕಾಗಿ ಅಂತಂದರೆ, ವೃಷಭ ರಾಶಿ ಅಧಿಪತಿಯಾದಂಥವನು ಶುಕ್ರಗ್ರಹ, ಅಲ್ಲಿ ಬಂದು ಕೂತಿರುವಂತಹ ಗ್ರಹ ಗುರುಗ್ರಹ. ಶುಕ್ರ ಮತ್ತು ಗುರುಗ್ರಹ ಎರಡು ಶತ್ರುಗ್ರಹಗಳು. ಶತ್ರುವಿನ ಮನೆಗೆ ಒಂದು ಶುಭಗ್ರಹ ಬಂದಾಗ ಏನಾಗುತ್ತೆ ಅಂತ ಅಂದರೆ ಅಲ್ಲಿ ಹಣಕಾಸಿನ ಗೊಂದಲಮಯ ವಾತಾವರಣವನ್ನು ಉಂಟು ಮಾಡುತ್ತೆ. ಹಣಕಾಸಿಗೋಸ್ಕರವಾಗಿ ದಾಯಾದಿ ಕಲಹಗಳಾಗುವಂಥದ್ದು, ಇನ್ನೊಬ್ಬರಿಗೆ ಹಣಕಾಸನ್ನು ಸಹಕಾರ ಸಹಯೋಗ ಮಾಡಿ ಅವರಿಂದ ಪೇಚಾಟಕ್ಕೆ ತಿರುಗುವಂಥದ್ದು, ಮತ್ತು ಯಾರಾದರೂ ಸಾಲದ ಬಾಧೆಯಿಂದ ಬಹಳವಾದಂಥ ಬಾಧೆಯನ್ನು ಪಡುವಂತಹ ವಾತಾವರಣ, ಕೈ ಹಾಕಿದ ಕೆಲಸಗಳೆಲ್ಲವೂ ಸಹ ನಷ್ಟಕ್ಕೆ ಹೋಗುವಂತಹ ವಾತಾವರಣ, ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ಹಿಂದೇಟಾಕುವಂಥ ಸನ್ನಿವೇಶಗಳು. ಮತ್ತು ಅದಲ್ಲದೆ ನಿಮಗೆ ಯಾವಾಗ ಗುರುವಿನ ಜೊತೆಯಲ್ಲಿ ಚಂದ್ರನು ದ್ವಾದಶದಲ್ಲಿ ಸೇರಿಕೊಳ್ತಾನೆ, ಆರೋಗ್ಯದಲ್ಲೂ ವ್ಯತ್ಯಾಸಗಳನ್ನು ನೋಡುವಂಥದ್ದು, ಸ್ವಲ್ಪ ಶೀತದ ವಾತಾವರಣಗಳು ಸೃಷ್ಟಿಯಾಗುವಂಥದ್ದು, ಇದೆಲ್ಲವೂ ಸಹ ವೃಷಭ ರಾಶಿಯವರಿಗೆ ಕಾಣುತ್ತೆ. ಹಣಕಾಸಿನ ಹೆಚ್ಚಿನದಾದಂಥ ಸಮಸ್ಯೆಗಳು, ಸಂಕಷ್ಟಗಳಿಗೆ ಗುರಿಯಾಗುವಂಥ ಸನ್ನಿವೇಶಗಳು ವೃಷಭ ರಾಶಿಯವರಿಗಿರುತ್ತೆ. ಯಾಕೆ ಅಂತ ಅಂದರೆ ಗುರುವೇ ನಮಗೆ ದೋಷದಲ್ಲಿದ್ದಾಗ ವ್ಯವಹಾರಗಳೂ ಆಗೋದಿಲ್ಲ, ಶುಭ ಕಾರ್ಯಗಳೂ ಆಗೋದಿಲ್ಲ, ಪ್ರಯತ್ನಿಸಿದ ಕೆಲಸಗಳಲ್ಲಿ ಯಾವುದು ಸಹ ಸಕ್ಸಸ್ ಆಗದಲೇ ಇರುವಂಥ ಸನ್ನಿವೇಶಗಳು ಸಹ ಇರುತ್ತೆ. ಜಾಗ್ರತೆಯನ್ನು ವಹಿಸಿ. ಜೊತೆಯಲ್ಲಿ ನಿಮಗಿರುವಂತಹ ಗ್ರಹದೋಷ ಯಾವುದು ಅಂತ ಅಂದರೆ ಗುರುಗ್ರಹ ದೋಷದಲ್ಲೇ ಇರುತ್ತೆ. ನೀವು ಮಾಡಬೇಕಾಗಿರುವಂಥದ್ದು ರಾಯರ ಪ್ರಾರ್ಥನೆಯನ್ನು. ರಾಯರ ದೇವಸ್ಥಾನಕ್ಕೋಗಿ ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ರಾಶಿ ಅಧಿಪತಿಯಾದಂಥವನು ಶುಕ್ರಗ್ರಹ, ಶುಕ್ರಗ್ರಹನಿಗೆ ಅಧಿದೇವರಾದಂಥವರು ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಹಣಕಾಸಿನ ಅನುಕೂಲಗಳಾಗಬೇಕು ಅಂತ ಅಂದಾಗ ನಾವು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಒಂದು ದೀಪವನ್ನು ಹಚ್ಚಿ ಸ್ವಲ್ಪ ಅವರೇಕಾಳನ್ನು ತೆಗೆದುಕೊಂಡೋಗಿ ದೀಪದ ಆರಾಧನೆ ಆರತಿ ಎಲ್ಲ ಮಾಡಿದ ಮೇಲೆ ಅಲ್ಲಿರುವಂಥ ಅರ್ಚಕರಿಗೆ ಆ ಅವರೇಕಾಳನ್ನು ದಾನ ಕೊಟ್ಟು ಬನ್ನಿ. ನಿಮಗೆ ಎಷ್ಟೋ ಹಣಕಾಸಿನ ಸಮಸ್ಯೆಗಳು, ಸಂಕಷ್ಟಗಳು ಪರಿಹಾರ ಆಗಲಿಕ್ಕೆ ಅದು ಒಂದು ಸುಲಭವಾಗಿರುವಂತಹ ಮಾರ್ಗವಾಗುತ್ತೆ ಅಂತ ಹೇಳ್ತಾ ವೃಷಭ ರಾಶಿಯವರ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ನಮಸ್ಕಾರ.